ಚಾಲನೆಗೊಳಿಸ್ತಾ ಇದ್ದಾರೆ.
ದೀಪಂ ಜ್ಯೋತಿ ಪರಂ ಜ್ಯೋತಿ ದೀಪಂ ಜ್ಯೋತಿ ಜನಾರ್ದನ ದೀಪೋ ಹರಂತು ಮೇ ಪಾಪಂ ದೀಪಂ ಜ್ಯೋತಿ ನಮಸ್ತುತೆ. ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕೆಳಕಿನಿಂದ ಬೆಳಕಿನೆಡೆಗೆ ದೀಪ ನಮ್ಮೆಲ್ಲರ ಮನೆ ಮತ್ತು ಮನಸ್ಸುಗಳು ಬೆಳಗಲಿ. ಯುವ ಜನತೆಯ ಜ್ಯೋತಿ ಈಗ ಪ್ರಜ್ವಲಗೊಂಡಿದೆ. ಒಂದು ಜೋರಾದ ಚಪ್ಪಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಶುಭ ಕೋರೋಣ ಬಂಧುಗಳೇ.
ನಮ್ಮಲ್ಲಿರುವ ಅಜ್ಞಾನ ಅಧೈರ್ಯಗಳೆಲ್ಲ ದೂರವಾಗಲಿ, ಜ್ಞಾನದ ಬೆಳಕು ನಮ್ಮಲ್ಲಿ ಒಡಮೂಡಲಿ ಅಂತ ಶುಭ ಕೋರ್ತಾ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸ್ತಾ ಇದ್ದಾರೆ. ಸರ್ವ ಗಣ್ಯರಿಗೂ, ಶಾಸಕ ಸಚಿವರಿಗೂ, ಅಧಿಕಾರಿ ವೃಂದದವರಿಗೂ ಧನ್ಯವಾದಗಳು. ಇದೀಗ ಮಡಿಕೆಗೆ ಸಿರಿಧಾನ್ಯಗಳನ್ನ ತುಂಬುವ ಮೂಲಕ ನಿತ್ಯವೂ ಹಸಿರು ಉಡಲಿ ನೆಲವು ಸುಗ್ಗಿಯಾಗಲಿ, ಸಗ್ಗ ಇಳಿದು ಬರಲಿ ಧರೆಗೆ, ಮನವು ತಣಿಯೇ ಈ ನೆಲದ ಮಣ್ಣಿದು ಹೊನ್ನಾಗಿ ಮಿಂಚಲಿ, ಜಯವಾಗಲಿ ನಮ್ಮ ನಾಡಿಗೆ ಅನ್ನೋ ಸಾಂಕೇತಿಕವಾದ ಈ ಸಿರಿಧಾನ್ಯಗಳನ್ನ ಮಡಿಕೆಗೆ ತುಂಬುವ ಕಾರ್ಯಕ್ರಮ, ಯುವ ಜನೋತ್ಸವಕ್ಕೆ ಚಾಲನೆ ನೀಡುವಂತ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ.
ವೇದಿಕೆಗೆ ಉದ್ಘಾಟನೆ ಮಾಡಿದ ಸಚಿವರಿಗೂ ನಾಂದಿ ನುಡಿಯನ್ನ ನುಡಿಯಲಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು. ಈ ಜಿಲ್ಲೆಯ ಆಡಳಿತ ರಥವನ್ನ ಬಹಳಷ್ಟು ಸದೃಢದಿಂದ ತೆಗೆದುಕೊಂಡು ಹೋಗುವಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಶ್ರಮವನ್ನ ನಾವು ಸ್ಮರಿಸಬೇಕಾಗುತ್ತೆ. ಈಗ ವೇದಿಕೆಯ ಪ್ರಾಸ್ತಾವಿಕ ನುಡಿಗಳಿಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀ ಅರ್ಚನ್.